ವಾರ್ಮಪ್ ಮಾಡೋಕ್ಕೆ ಮುಂಚೆ ಮನೆಯಲ್ಲಿ ಮಾಡ್ತಾ ಇರೋರು ಪ್ರೇಯರ್ ಮಾಡ್ಕೊಳ್ಳಿ, ಓಂಕಾರ ತ್ರೀ ರೌಂಡ್ಸ್. ಈಗ ನೆಕ್ ರೊಟೇಷನ್ ಮಾಡೋಣ. ಕುತ್ತಿಗೆ ನೋವಿರೋರು ಫಸ್ಟು ಕೈ ಸೊಂಟದ ಮೇಲೆ ಇಟ್ಕೊಳ್ಳಿ. ಈಗ ಫ್ರಂಟ್ ಆ್ಯಂಡ್ ಬ್ಯಾಕ್ ಮಾಡಿ, ಬಗ್ಗಬೇಡಿ, ನಿಧಾನ ತಲೆ ಎತ್ತಿ ನಿಧಾನ ತಲೆ ಹಿಂದಕ್ಕೆ, ಹಾಗೆ ನಿಧಾನ ಮುಂದಕ್ಕೆ. ಶೋಲ್ಡ್ರ್ ಡ್ರಾಪ್ ಮಾಡ್ತಾ ಮಾಡಿ. ಈಗ ರೈಟ್ ಟು ಲೆಫ್ಟ್ ಮಾಡಿ, ಬಲಕ್ಕೆ ಎಡಕ್ಕೆ. ರಿಲ್ಯಾಕ್ಸ್. ಈಗ ನೆಕ್ ನೆಕ್ ರೊಟೇಷನ್ ಮಾಡಿ, ಕ್ಲಾಕ್ ವೈಸ್ ಮಾಡಿ. ಕುತ್ತಿಗೆ ನೋವಿರೋರು ಜಸ್ಟ್ ಫ್ರಂಟ್ ಆ್ಯಂಡ್ ಬ್ಯಾಕ್ ಅಷ್ಟೇ ಮಾಡಬೇಕು, ನೆಕ್ ರೊಟೇಷನ್ ಬೇಡ. ವರ್ಟಿಗೋ ಇರೋರು ಅಷ್ಟೇ ರೊಟೇಷನ್ ಮಾಡೋದು ಬೇಡ. ರಿವರ್ಸ್ ಮಾಡಿ. ರಿಲ್ಯಾಕ್ಸ್. ಈಗ ಕೈಗಳನ್ನು ಶೋಲ್ಡ್ರ್ ಮೇಲೆ ಇಟ್ಕೊಳ್ಳಿ, ಕಪ್ ಶೇಪಲ್ಲಿ ಕ್ಲಾಕ್ ವೈಸ್ ಮಾಡಿ. ರಿವರ್ಸ್ ಮಾಡಿ. ರಿಲ್ಯಾಕ್ಸ್. ಹಿಪ್ ರೊಟೇಷನ್ ಮಾಡಿ. ಕೈ ಕೆಳಗಿಟ್ಕೊಳ್ಳಿ, ತುಂಬ ಮೇಲಿಟ್ಕೋಬೇಡಿ, ವೇಸ್ಟ್ ಲೈನಿಂದ ಸ್ವಲ್ಪ ಕೆಳಗಿಟ್ಕೊಳ್ಳಿ, ಮಾಡೋಕ್ಕೆ ಈಸಿ ಆಗುತ್ತೆ. ಕಾಲುಗಳು ನೇರ ಇಟ್ಕೊಳ್ಳಿ. ರಿವರ್ಸ್ ಮಾಡಿ. ಎರಡು ಕಡೆ ಕಂಪ್ಲೀಟ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಈಗ ನೀ ಎಕ್ಸಸೈಸ್ ಮಾಡಿ, ಫ್ರಂಟ್ ಆ್ಯಂಡ್ ಬ್ಯಾಕ್ ಮಾಡಿ. ಹಿಂದಕ್ಕೆ ತಳ್ಳಬೇಡಿ ಮಂಡಿಗಳನ್ನು, ನಿಧಾನ ಮಾಡಿ. ರಿಲ್ಯಾಕ್ಸ್. ಕ್ಲಾಕ್ ವೈಸ್ ಮಾಡಿ.
ರಿವರ್ಸ್ ಮಾಡಿ. ಮಂಡಿ ನೋವಿರೋರು ಜಸ್ಟ್ ಫ್ರಂಟ್ ಆ್ಯಂಡ್ ಬ್ಯಾಕ್ ಅಷ್ಟೇ ಮಾಡಬೇಕು. Clock wise anti clock wise ಮಾಡಬೇಡಿ ಮಂಡಿ ಪ್ರಾಬ್ಲಮ್ ಇರೋರು. ರಿಲ್ಯಾಕ್ಸ್. ಈಗ ಕಿಟಕಿ ಹತ್ರ ಹೋಗಿ ಕ್ರಾಸ್ ಲೆಗ್ ಕೂತ್ಕೊಳ್ಳೋದು ಎದ್ದೇಳೋದು ಮಾಡಿ. ಸುಖಾಸನದಲ್ಲಿ ಕೂತ್ಕೊಳ್ಳೋದು ಎದ್ದೇಳು ಮಾಡಬೇಕು. ಅಲ್ಲಿ ಕಂಬಿ ಹಿಡ್ಕೊಂಡು ಮಾಡಿ ಅಥವಾ ಹುಕ್ಕು ಹಿಡ್ಕೊಂಡು ಮಾಡಿ. ಕಿಟಕಿ ಹತ್ರ ಮಾಡೋರು ನಾಲ್ಕನೇ ಕಂಬಿ ಹಿಡ್ಕೊಳ್ಳಿ. ಮಂಡಿ ನೋವಿರೋರು ಉತ್ಕಟಾಸನ ಮಾಡುವಾಗ ಹಿಡ್ಕೊಳ್ತಿರಲ್ಲ ಕಂಬಿ, ಆ ಲೈನ್ ಹಿಡ್ಕೊಂಡು ಜಸ್ಟ್ ಕೂತ್ಕೊಳ್ಳೋದು ಎದ್ದೇಳೋದು ಮಾಡಿ. ಕ್ರಾಸ್ ಲೆಗ್ ಬೇಡ ಮಂಡಿ ನೋವಿರೋರು. ಉಳಿದವರೆಲ್ಲ ಮಂಡಿಗಳನ್ನು ಪೂರ್ತಿ ಇಳಿಸಿ ನೆಲದ ಕಡೆಗೆ. ಈ ಕಾಲು ಚೇಂಜ್ ಮಾಡ್ಕೊಳ್ಳಿ. ಇದು ಮಾಡೋದ್ರಿಂದ ಸೈಡ್ ರಿಬ್ಸ್ ಎಲ್ಲ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ, ಮಂಡಿಗಳಿಗೆ ಚೆನ್ನಾಗಿ ಎಕ್ಸಸೈಸ್ ಆಗುತ್ತೆ. ಕೆಳಗೆ ಕೂತು ಅಭ್ಯಾಸ ಇರಲ್ವಲ್ಲ, ಇದನ್ನು ಮಾಡ್ಕೋಬೇಕು. ಸ್ವಲ್ಪ ಮಾಡಿಕೊಂಡ್ರೆ ಕೆಳಗೆ ಕೂತ್ಕೊಳ್ಳೋದು ಅಭ್ಯಾಸ ಆಗುತ್ತೆ. ಈ ಕಂಬಿಗಳು ಹಿಡ್ಕೊಳ್ಳಿ, ಅಲ್ಲೇ ಫಾರ್ವರ್ಡ್ ಬೆಂಡ್ ಮಾಡಿ. ರಿಲ್ಯಾಕ್ಸ್. ಎರಡು ಪಾದಗಳನ್ನು ಸೇರಿಸಿರಬೇಕು. ಸೂರ್ಯ ನಮಸ್ಕಾರದಲ್ಲಿ ಸಮಸ್ಥಿತಿನಲ್ಲಿ ನಿಂತಿರಬೇಕು. ಕೈಗಳು ಸ್ಟರ್ನಮ್ ಹತ್ರ ಜೋಡಿಸಿ ಮೃದುವಾಗಿ ಕಣ್ಮುಚ್ಚಿ ಮುಖ ಶಾಂತವಾಗಿರಲಿ. ಡೀಪ್ ಇನ್ಹಲೇಷನ್ ಎಕ್ಸಲೇಷನ್ ಮಾಡಿ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಓಂ ಮಿತ್ರಾಯ ನಮಃ. ಒನ್. ಹಸ್ತಗಳನ್ನು ಸೇರಿಸಿ ಕೈ ಹಿಂದಕ್ಕೆ, ಹಿಪ್ಸ್ ಭಾಗ ಟೈಟ್ ಮಾಡಿ. ಉತ್ತಾನಾಸನ. ತಲೆ ಒಳಗೆ ತಗೊಳ್ಳಿ. ಹೀಲ್ಸ್ ಬಟಕ್ಸ್ ಒಂದು ಲೈನಿಗೆ ಬರಬೇಕು, ಆ ರೀತಿ ಮುಂದಕ್ಕೆ ಸ್ಟ್ರೆಚ್ ಮಾಡ್ಕೊಳ್ಳಿ. ಏಕಪಾದ ಪ್ರಸರಣಾಸನ, ದ್ವಿಪಾದ ಅಷ್ಟಾಂಗ ನಮಸ್ಕಾರ, ಊರ್ಧ್ವಮುಖ, ಅಧೋಮುಖ. ಅಧೋಮುಖ ಶ್ವಾನಾಸನ ಚೆನ್ನಾಗಿ ಬೆನ್ನಿನ ಭಾಗ ಹಿಗ್ಸಿ ಹಿಮ್ಮಡಿಗಳನ್ನು ಇಳಿಸಿ. ಏಕಪಾದ ಪ್ರಸರಣಾಸನ. ರೈಟ್ ಲೆಗ್ ಮುಂದಕ್ಕೆ, ಬಲಪಾದ ಮುಂದಕ್ಕೆ, ಕೈಗಳು ಹಸ್ತಗಳು ಪಾದ ಒಂದೇ ಲೈನ್ಗಿರಬೇಕು. ಉತ್ತಾನಾಸನ. ನಮಸ್ಕಾರ ಸ್ಥಿತಿ. ಓಂ ರವಯೇ ನಮಃ. ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ, ದ್ವಿಪಾದ, ಶಶಂಕಾಸನ. ಮನೇಲಿ ಮಾಡ್ತಿರೋರು ಹತ್ತು ಟೆನ್ ಕೌಂಟ್ಸ್ದು ಎರಡು ಸಲ ಮಾಡ್ಕೊಳ್ಳಿ, ಈ ಥರ ಟ್ವೆಲ್ ಕೌಂಟ್ಸ್ದು ಎರಡು ಸಲ ಮಾಡ್ಕೊಳ್ಳಿ. ಅಷ್ಟಾಂಗ ನಮಸ್ಕಾರ. ಹಣೆ, ಎದೆ, ಮಂಡಿ ನೆಲಕ್ಕೆ ತಾಕ್ಲಿ, ಹೊಟ್ಟೆ ತಾಕಬಾರ್ದು. ಊರ್ಧ್ವಮುಖ, ಶೋಲ್ಡ್ರು ಡ್ರಾಪ್ ಮಾಡಿ, ತಲೆ ಹಿಂದಕ್ಕೆ, ಕುತ್ತಿಗೆ ಚೆನ್ನಾಗಿ ಸ್ಟ್ರೆಚ್ ಮಾಡಿ, ದೃಷ್ಟಿ ನೇರ ಇರಲಿ. ಅಧೋಮುಖ ಶ್ವಾನಾಸನ. ಕೈ ಬೆರಳು ಸ್ಪ್ರೆಡ್ ಮಾಡಿಕೊಂಡು ಹಸ್ತಗಳನ್ನು ಒತ್ತಿ. ಶಶಂಕಾಸನ. ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ವೀರಭದ್ರಾಸನ ಒಂದು ಮಾಡೋಣ ಈಗ. ಈ ಕಾಲು ಸ್ವಲ್ಪ ಅಗಲ ಇಟ್ಕೊಳ್ಳಿ, ಫೀಟ್ ಅಪಾರ್ಟ್ ಇಟ್ಕೊಳ್ಳಿ, ಒಂದಡಿ ಅಂತರ ಇರಲಿ. ಈಗ ರೈಟ್ ಲೆಗ್ ಅದೇ ಲೈನಲ್ಲಿ ಮುಂದಕ್ಕೆ ತೊಗೊಳ್ಳಿ ಎಲ್ಲರೂ. ಎಡ ಹಿಮ್ಮಡಿ ಗೋಡೆಗೆ ಕೊಡಿ, ಎಡ ಹಿಮ್ಮಡಿ ಗೋಡೆಗೆ ಹೀಲ್ಸ್ ಮೇ ಗೋಡೆ ಕೊಟ್ಟು ಒಂದೆರಡು ಇಂಚ್ ಮೇಲಕ್ಕೆ ಇಟ್ಕೊಳ್ಳಿ. ಆಗ ಕಾಲು ನೇರ ಮಾಡೋಕ್ಕೆ ಈಸಿ ಆಗುತ್ತೆ. ಒಂದೇ ಲೈನ್ಗಿದೆ ನರ್ಮದ. ಕಾಲು ಸ್ವಲ್ಪ ರೈಟ್ ಲೆಗ್ ರೈಟ್ ಸೈಡ್ಗೆ, ಸಂದೆನೂ ಎಲ್ಲರೂ ಅಷ್ಟೇ ಸ್ವಲ್ಪ ರೈಟ್ ಸೈಡಿಗೆ ತೊಗೊಳ್ಳಿ. ಬಲಗಾಲು ಬಲಪಾದ ಸ್ವಲ್ಪ ಬಲಕ್ಕೆ ತೊಗೊಳ್ಳಿ, ಬ್ಯಾಲೆನ್ಸ್ ಸಿಗುತ್ತೆ. ಕೈ ಸೊಂಟದ ಮೇಲೆ ಇಟ್ಕೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ಮಂಡಿಗಳನ್ನು ಮಡಿಸಿ. ಮಂಡಿ ಮಡಿಸ್ಬೇಕಾದ್ರೆ ನಿಮ್ಮ ಅಪ್ಪರ್ ಬಾಡಿ ಮುಂದಕ್ಕೆ ಬರಬಾರ್ದು, ಶರೀರ ಸ್ವಲ್ಪ ಹಿಂದಕ್ಕೆ ತೊಗೊಳ್ಳಿ. ರೈಟ್ ಲೆಗ್ ನಿಧಾನ ಇನ್ನೂ ಫೋಲ್ಡ್ ಮಾಡಿ ಎಲ್ ಶೇಪ್ ಬರೋಷ್ಟು. ಮಂಡಿ ಮತ್ತು ಆ್ಯಂಕಲ್ ಒಂದೇ ಲೈನಲ್ಲಿ ಇರಬೇಕು. ಕಾಲಿನ ಮಣಿಕಟ್ಟು ಮಂಡಿ ಒಂದೇ ಲೈನಲ್ಲಿ ಇಟ್ಕೊಳ್ಳಿ. ಈಗ ಕೈಗಳನ್ನು ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಕೈನ ಕಿರು ಬೆರಳನ್ನು ಒಳಗೆ ಟರ್ನ್ ಮಾಡ್ಕೊಳ್ಳಿ. ಒಳಗೆ ಟರ್ನ್ ಮಾಡಿ ಮಧ್ಯದ ಬೆರಳನ್ನು ಎಳ್ಕೊಳ್ಳಿ ಸೀಲಿಂಗ್ ಕಡೆಗೆ. Breathe in and breathe out. ಈಗ ಹಸ್ತಗಳನ್ನು ಸೇರಿಸಿ ಕೈ ಬೆರಳು ಲಾಕ್ ಮಾಡಿ, ಕೈ ಬೆರಳು ಲಾಕ್ ಮಾಡಿ ರಿಸ್ಟನ್ನು ಎಳೀರಿ ಸೀಲಿಂಗ್ ಕಡೆಗೆ. ಹಸ್ತಗಳು ಸೇರಿಸಿದ್ದಾಗ ಕೈ ನೇರ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅದರಿಂದ ಕೈ ಲಾಕ್ ಮಾಡಿ ಎಳ್ಕೊಂಡ್ರೆ ಈಸಿ ಆಗುತ್ತೆ. ಕೈ ಎಳಿತಾ ಇರ್ಬೇಕಾದ್ರೆ ರಿಬ್ಸ್ ಭಾಗ ಎಲ್ಲ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ, ಗಮನಿಸ್ಕೊಳ್ಳಿ. ಪಕ್ಕೆ ಭಾಗ ಸ್ಟ್ರೆಚ್ ಆಗ್ತಾ ಇರೋದನ್ನು ಉಸಿರಾಟವನ್ನು ಗಮನಿಸ್ತಾ ಇರಿ. ನಿಧಾನ ಮೇಲಕ್ಕೆ ಬನ್ನಿ, ಪಾದ ಒಳಗೆ ತಗೊಳ್ಳಿ, ಸೇರಿಸಿ. ಈಗ ಎಡ ಪಾದ ಮುಂದಕ್ಕೆ, ಮತ್ತೆ ಕಾಲನ್ನು ಸ್ವಲ್ಪ ಅಗಲ ಇಟ್ಕೊಳ್ಳಿ, ಎಡಗಾಲು ಮುಂದಕ್ಕೆ ತಗೊಳ್ಳಿ, ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ಈಗ ನಿಧಾನ ಮಂಡಿಗಳನ್ನು ಮಡಿಸಿ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ನಿಧಾನ ಮಂಡಿಗಳು ಮಡಿಸಿ ಉಸಿರಾಟವನ್ನು ಗಮನಿಸ್ತಾ ಇರಿ. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ಮತ್ತೆ ಮಡಿಸಿ. ಈಗ ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ, ಉಸಿರಾಟವನ್ನು ಗಮನಿಸ್ತಾ ಇರಿ. ಹಸ್ತಗಳನ್ನು ಸೇರಿಸಿ ಕೈನ ಕಿರುಬೆರಳನ್ನು ಒಳಗೆ ತಗೊಂಡು ಸ್ಟ್ರೆಚ್ ಮಾಡಬೇಕು ಯಾವಾಗಲೂ, ಆಗ ಜಾಸ್ತಿ ಪಕ್ಕೆ ಭಾಗ ಸ್ಟ್ರೆಚ್ ಆಗುತ್ತೆ. ಹಸ್ತಗಳನ್ನು ಸೇರಿಸ್ಬಿಟ್ಟು ಎಳ್ಕೊಳ್ಳಿ, ಕೈ ಬೆರಳಿನ ತುದಿ ಸೀಲಿಂಗ್ ಕಡೆಗಿರಲಿ. ಈಗ ಕೈ ಬೆರಳು ಲಾಕ್ ಮಾಡ್ಕೊಳ್ಳಿ, ರಿಸ್ಟನ್ನು ಎಳೀರಿ, ಎಲ್ಲ ಬೆರಳು ಲಾಕ್ ಮಾಡಿರಬೇಕು. ಕೈನ ಹೆಬ್ಬೆರಳನ್ನು ಲಾಕ್ ಮಾಡಿ ಎಳ್ಕೊಳ್ಳಿ, ಅದು ನಿಮಗೆ ಸಂಬಂಧಪಟ್ಟಿದೆ ಹೆಬ್ಬೆರಳು. ಉಸಿರಾಟವನ್ನು ಗಮನಿಸ್ತಾ ಇರಿ. ನಿಧಾನ ಮೇಲಕ್ಕೆ ಬನ್ನಿ, ಪಾದ ಒಳಗೆ ತಗೊಳ್ಳಿ, ಸೇರಿಸಿ. ಅಲ್ಲೇ ಕಂಬಿಗಳು ಇಟ್ಕೊಳ್ಳಿ, ಫಾರ್ವರ್ಡ್ ಬೆಂಡ್ ಮಾಡಿ. ಕಿಟಕಿ ಹತ್ರ, ಹುಕ್ ಹತ್ರ ಎಲ್ಲಿ ಬೇಕಾದರೂ ಕಂಬಿಗಳು ಹಿಡ್ಕೊಳ್ಳಿ, ನಿಧಾನ ಸ್ಟ್ರೆಚ್ ಮಾಡ್ತಾಯಿರಿ. ಬೆನ್ನಿನ ಭಾಗ ಇಕ್ಸಿ, ಉಸಿರಾಟವನ್ನು ಗಮನಿಸ್ತಾ ಇರಿ. ಬೆನ್ನಿನ ಭಾಗ ಹಿಂದಕ್ಕೆ ಹಿಪ್ಸ್ ಕಡೆಗೆ ಎಳಿತಾ ಇರಬೇಕು. ನಿಧಾನ ಮೇಲಕ್ಕೆ ಬನ್ನಿ. ಈಗ ಉತ್ತಾನಾಸನ, ಅಲ್ಲೇ ಬಟಕ್ಸ್ ಗೋಡೆ ಕೊಡಿ, ಗೋಡೆ ಹತ್ರ ನಿಂತ್ಕೊಳ್ಳಿ. ಆದರೆ ಗೋಡೆಯಿಂದ ಪಾದ ಒಂದು ಮೂರು ನಾಲ್ಕು ಇಂಚ್ ಮುಂದೆ ಇರಬೇಕು. ಗೋಡೆಗೆ ಹತ್ರಕ್ಕೆ ಇಟ್ಕೊಂಡ್ರೆ ನೀವು ಮುಂದಕ್ಕೆ ಬಾಗುವಾಗ ಬ್ಯಾಲೆನ್ಸ್ ಸಿಗಲ್ಲ, ಮತ್ತು ಮಂಡಿಗಳು ನೇರ ಆಗಬೇಕಲ್ಲ. ಈಸಿಯಾಗಿ ಮಾಡಬೇಕು ಅಂದರೆ ಸ್ವಲ್ಪ ಪಾದಗಳು ಮುಂದಕ್ಕೆ ಇಟ್ಕೊಳ್ಳಿ ಗೋಡೆಯಿಂದ. ಈಗ ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ, ಕೈನ ಕಿರುಬೆರಳನ್ನು ಒಳಗೆ ಟರ್ನ್ ಮಾಡ್ಕೊಳ್ಳಿ. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ಮುಂದಕ್ಕೆ, ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಫಾರ್ವರ್ಡ್ ಬೆಂಡ್ ಮಾಡಿ. ಕೈಗಳ ಹಾಗೆ ಮುಂದಕ್ಕೆ ಎಳಿತಾ ಇರಿ. ಬೆನ್ನಿನ ಭಾಗ ಇಕ್ಸಿ, ಪೃಷ್ಠದ ಭಾಗ ಗೋಡೆಗಿರಲಿ.
ಈಗ ಹಸ್ತಗಳನ್ನು ಪಾದದ ಪಕ್ಕದಲ್ಲಿ ಇಡೋಕ್ಕೆ ಟ್ರೈ ಮಾಡಿ. ಔಟರ್ ಹೀಲ್ ಹಿಡ್ಕೊಳ್ಳಿ, ಹಿಮ್ಮಡಿಯ ಕೆಳ ಭಾಗ ಹಿಡ್ಕೊಳ್ಳಿ. ಆಗ ನಿಮಗೆ ಮಂಡಿಗಳ ಇದು ಕಾ ಇದು ಭುಜಗಳನ್ನು ಅಗಲ ಮಾಡೋಕ್ಕೆ ಈಸಿ ಆಗುತ್ತೆ. ಆ್ಯಂಕಲ್ ತನಕ ತೊಗೊಂಡೋಗ್ಬಿಡಿ, ಕೈ ಇನ್ನು ಸ್ವಲ್ಪ ಕೆಳಗೆ ಹೀಲ್ ಹತ್ರ ತೊಗೊಂಡೋಗೋಕೆ ಟ್ರೈ ಮಾಡಿ. ಆ್ಯಂಕಲಿಂದ ಕೆಳಗಡೆ ಕೈಗಳನ್ನು ಮಡಿಸಿ. ಈಗ ಉಸಿರಾಟವನ್ನು ಗಮನಿಸ್ತಾ ಇರಿ. ತಲೆ ಒಳಗೆ ತಗೊಳ್ಳಿ, ಕುತ್ತಿಗೆ ಹಿಂಭಾಗ ರಿಲ್ಯಾಕ್ಸ್ ಆಗಿರಲಿ. ಉಸಿರಾಟವನ್ನು ಗಮನಿಸ್ತಾ ಇರಬೇಕು. ನಿಧಾನ ಉಸಿರು ತಗೋಬೇಕು, ನಿಧಾನ ಉಸಿರನ್ನ ಹೊರಗೆ ಬಿಡಿ. ನಿಧಾನ ಮೇಲಕ್ಕೆ ಬನ್ನಿ, ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ಬನ್ನಿ. ಉಸಿರು ತಗೊಳ್ತಾ ಈಗ ಉಸಿರು ಬಿಡ್ತಾ ಕೈ ಕೆಳಗೆ ಬಿಡಿ. ರಿಲ್ಯಾಕ್ಸ್. ಸಮತಲ ಸ್ಥಿತಿಲಿ ಕೂತ್ಕೊಳ್ಳಿ. ಪಾದದ ಬೆರಳೆಲ್ಲ ನಿಮ್ಮ ಕಡೆಗಿರಲಿ, ಬೆನ್ನೇರ ಇರಬೇಕು. ಶೋಲ್ಡ್ರು ಡ್ರಾಪ್ ಮಾಡಿ ಕೈಗಳನ್ನು ಹಿಪ್ಸ್ ಹತ್ರ ಇಟ್ಕೊಳ್ಳಿ ಹಿಂದೆ. ಇನ್ನರ್ ಎಡ್ಜಸ್ ಮುಂದಕ್ಕೆ ಸ್ಟ್ರೆಚ್ ಮಾಡಿ. ಪಾದದ ಹೊರಂಚು ಪಾದದ ಬೆರಳು ನಿಮ್ಮ ಕಡೆಗಿದ್ದಾಗ ಮಂಡಿ ಹಿಂಭಾಗ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ತೊಡೆ ಒಳಭಾಗ, ಮಂಡಿಗಳು, ಕಾಫ್ ಮಸಲ್ಸ್ ಎಲ್ಲ ಸ್ಟ್ರೆಚ್ ಆಗಬೇಕು ಚೆನ್ನಾಗಿ. ಈಗ ವಕ್ರಾಸನ ಮಾಡೋಣ. ಈಗ ಬಲಗಾಲನ್ನು ಫೋಲ್ಡ್ ಮಾಡಿ ಎಡ ಮಂಡಿ ಕಡೆಗೆ ಪಕ್ಕದಲ್ಲಿ ಇಟ್ಕೊಳ್ಳಿ. ಈ ಕಡೆಗೆ ಯಾರಿಗೆ ಆಗೋದಿಲ್ಲ, ಮಂಡಿ ನೋವು ತುಂಬ ಇದೆ ಅಂಥವ್ರು ಮರೀಚಾಸನ ತ್ರೀ ಮಾಡೋಕೆ ಇಟ್ಕೊಳ್ತಾರಲ್ಲ, ಆ ರೀತಿ ಇಟ್ಕೊಳ್ಳಿ. ಈಗ ಎಡಗೈಯಿಂದ ಬಲ ಮಂಡಿನ ಒಳಗೆ ಕೆಳ್ಕೊಳ್ಳಿ. ಈಗ ನಿಧಾನ ಬಲಕ್ಕೆ ಟರ್ನ್ ಮಾಡಿ, ಶೋಲ್ಡ್ರು ಡ್ರಾಪ್ ಮಾಡಿ, ಲೆಫ್ಟ್ ಇಲ್ಲಿ ಸ್ಟ್ರೆಚ್ ಮಾಡ್ತಾಯಿರಿ. ಕುತ್ತಿಗೆ ತಿರುಗಿಸ್ಕೊಳ್ಳಿ. ಬಲ ಭುಜ ಲಿಫ್ಟ್ ಆಗಿದ್ದರೆ ಕುತ್ತಿಗೆ ತಿರುಗ್ಸೋಕ್ಕಾಗಲ್ಲ, ಅದರಿಂದ ಕೈ ಮಡಿಸಿ, ಹಿಂದಿನ ಕೈ ಮಡಿಸ್ತಾ ಭುಜಗಳನ್ನು ಇಳಿಸಿ ಟರ್ನ್ ಮಾಡ್ಕೊಳ್ಳಿ. ಉಸಿರಾಟವನ್ನು ಗಮನಿಸ್ತಾ ಇರಿ. Breathe in and breathe out. ನಿಧಾನ ವಾಪಸ್ ಬನ್ನಿ. ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ಬಂದಮೇಲೆ ಕೈ ಕೆಳಗೆ ಬಿಟ್ಟು ನಂತರ ಕಾಲನ್ನು ನೇರ ಮಾಡ್ಕೋಬೇಕು. ಈಗ ಕಾಲು ಚೇಂಜ್ ಮಾಡ್ಕೊಳ್ಳಿ. ಈಗ ಎಡಗಾಲನ್ನು ಮಡಿಸಿ, ಬಲಗೈಯಿಂದ ಎಡಮಂಡಿನ ಒಳಗೆ ಕೆಳ್ಕೊಳ್ಳಿ. ಎಡಗೈ ನೆಲದ ಮೇಲಿರಲಿ, ಹಿಂದೆ ಭುಜ ಇಳಿಸಿ, ಶೋಲ್ಡ್ರ್ ಡ್ರಾಪ್ ಮಾಡ್ತಾ ಎಕ್ಸೇಲ್ ಮಾಡ್ತಾ ಟರ್ನ್ ಮಾಡಿ. ಯಾವಾಗಲೂ ತಿರುಗಿಸ್ಬೇಕಾದ್ರೆ, ಸ್ಟ್ರೆಚಿಂಗ್ ಮಾಡಬೇಕಾದ್ರೆ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ಟರ್ನ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಉಸಿರಾಟ ಇಂಪಾರ್ಟೆಂಟು ಪ್ರತಿಯೊಂದು ಆಸನ ಮಾಡುವಾಗ, ಸ್ಟ್ರೆಚಿಂಗ್ ಮಾಡಬೇಕಾದ್ರೆ. ಆಗ ನಿಮಗೆ ಕಷ್ಟ ಆಗಲ್ಲ, ರಿಲ್ಯಾಕ್ಸಾಗಿ ಮಾಡ್ಬೋದು, ಸುಸ್ತಾಗಲ್ಲ ಉಸಿರಾಟದ ಜೊತೆಗೆ ಮಾಡ್ತಾ ಇದ್ದಾಗ.
ನಿಧಾನ ಕೈ ಮೇಲಕ್ಕೆ ತಗೊಳ್ಳಿ, ಕೈಗಳು ಸ್ಟ್ರೆಚ್ ಮಾಡ್ತಾ ಕೈ ಕೆಳಗೆ ಬಿಟ್ಟ ನಂತರ ಕಾಲನ್ನು ನೇರ ಮಾಡ್ಕೊಳ್ಳಿ. ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ. ಈಗ ಜಾನು ಶೀರ್ಷಾಸನ ಮಾಡೋಣ. ಈಗ ಬಲಗಾಲನ್ನು ಮಡಿಸಿ, ಬಲ ಮಂಡಿ ಮಡಿಸಿ, ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡಿ. ಸ್ಟ್ರೆಚ್ ಮಾಡ್ತಾ ಕೈಯನ್ನು ಮೇಲಕ್ಕೆ ತೊಗೊಂಡಾಗ ಕೈನ ಕಿರುಬೆರಳನ್ನು ಒಳಗೆ ಟರ್ನ್ ಮಾಡಿ. ಯಾವುದೇ ಸ್ಟ್ರೆಚಿಂಗ್ ಮಾಡ್ಬೇಕಾದ್ರೂ ಕೈನ ಕಿರುಬೆರಳು ಒಳಗೆ ತೊಗೊಂಡಾಗ ರಿಬ್ಸ್ ಭಾಗ, ಪಕ್ಕೆ ಭಾಗ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ಈಗ ಪೂರ್ತಿ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ, ಲೆಫ್ಟಿಗೆ ಟರ್ನ್ ಮಾಡಿ ಶರೀರ. ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ಮುಂದಕ್ಕೆ ಕೈಗಳನ್ನು ಸ್ಟ್ರೆಚ್ ಮಾಡ್ತಾ. ಇಲ್ಲಿ ಎಲ್ರಿಗೂ ಪಾದಗಳು ಹಿಡ್ಕೊಳಕ್ಕಾಗಲ್ಲ, ಕಷ್ಟ ಆದರೆ ಆ್ಯಂಕಲ್ ಭಾಗ ಹಿಡ್ಕೊಳ್ಳಿ, ಕಾಲಿನ ಮಣಿಕಟ್ಟನ್ನು ಹಿಡ್ಕೊಳ್ಳಿ. ತಲೆ ಎತ್ತಿ ಒಂದ್ಸಲ ಎಲ್ಲರೂ ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ಮುಂದಕ್ಕೆ ಹೋಗಿ ಕೈಗಳನ್ನು ಮಡಿಸೋದಕ್ಕೆ ಪ್ರಯತ್ನ ಮಾಡಿ. ಉಸಿರಾಟವನ್ನು ಗಮನಿಸ್ತಾ ಇರಿ. ನಿಧಾನ ಮೇಲಕ್ಕೆ ಬನ್ನಿ, ಕೈಗಳು ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ಬನ್ನಿ, ಕೈ ಕೆಳಗೆ ಬಿಡಿ. ಈಗ ಕಾಲು ನೇರ ಮಾಡಿ. ನಿಧಾನ ಈಗ ಎಡಗಾಲನ್ನು ಮಡಿಸಿ, ಕೈಗಳನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಬಲಕ್ಕೆ ಟರ್ನ್ ಮಾಡಿ ಶರೀರ, ಬಲಕ್ಕೆ ಟರ್ನ್ ಮಾಡಿಬಿಟ್ಟು ನಿಧಾನ ಮುಂದಕ್ಕೆ ಎಕ್ಸೇಲ್ ಮಾಡ್ತಾ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ನಿಧಾನ ಮುಂದಕ್ಕೆ ಹೋಗಿ. ಮತ್ತೊಮ್ಮೆ ತಲೆ ಎತ್ತಿ ಇನ್ಹೇಲ್ ಮಾಡಿ, ಬೆನ್ನಿನ ಭಾಗ ಚೆನ್ನಾಗಿ ಹಿಗ್ಸಿ, ಎಕ್ಸೇಲ್ ಮಾಡ್ತಾ ಮುಂದಕ್ಕೆ. ಉಸಿರಾಟವನ್ನು ಗಮನಿಸ್ತಾ ಇರಿ. ತಲೆ ಒಳಕ್ಕಿರಬೇಕು, ಕುತ್ತಿಗೆ ಹಿಂಭಾಗ ಯಾವಾಗಲೂ ಫಾರ್ವರ್ಡ್ ಬೆಂಡ್ ಮಾಡಿದಾಗ ರಿಲ್ಯಾಕ್ಸ್ ಆಗಿರಬೇಕು. ಕುತ್ತಿಗೆ ಹಿಂಭಾಗ ಫಾರ್ವರ್ಡ್ ಬೆಂಡ್ ಅಥವಾ ಬ್ಯಾಕ್ ಬೆಂಡಿಂಗ್ ಯಾವುದೇ ಮಾಡಲಿ. ನಿಧಾನ ಮೇಲಕ್ಕೆ ಬನ್ನಿ, ಕೈ ಕೆಳಗೆ ಬಿಡಿ, ಕಾಲು ಮುಂದಕ್ಕೆ ತಗೊಳ್ಳಿ, ರಿಲ್ಯಾಕ್ಸ್. ಈಗ ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡಿ ಮೇಲಕ್ಕೆ ಸೀಲಿಂಗ್ ಕಡೆಗೆ. ಕೈನ ಕಿರುಬೆರಳನ್ನು ಒಳಗೆ ಟರ್ನ್ ಮಾಡ್ಕೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಪಶ್ಚಿಮೋತ್ತಾನಾಸನ, ಫಾರ್ವರ್ಡ್ ಬೆಂಡ್ ಮಾಡಿ. ಉಸಿರಾಟವನ್ನು ಗಮನಿಸ್ತಾ ಇರಿ. ಈಗ ಇಲ್ಲೂ ಅಷ್ಟೇ ಪಾದದ ಹೊರ ಅಂಚನ್ನು ಹಿಡ್ಕೊಳ್ಳೋಕೆ ಟ್ರೈ ಮಾಡಿ, ಆಗದೇ ಇದ್ದರೆ ಕಾಲಿನ ಮಣಿಕಟ್ಟನ್ನು ಹಿಡ್ಕೊಳ್ಳಿ. ಮತ್ತೊಮ್ಮೆ ತಲೆ ಎತ್ತಿ ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ಮುಂದಕ್ಕೆ, ಬೆನ್ನಿನ ಭಾಗ ಚೆನ್ನಾಗಿ ಹಿಗ್ಗಿಸ್ತಾ ಮುಂದಕ್ಕೆ ಹೋಗಿ.
ನಿಧಾನ ಮೇಲಕ್ಕೆ ಬನ್ನಿ. ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಕೈ ಕೆಳಗೆ ಬಿಡಿ. ಸುಖಾಸನದಲ್ಲಿ ಕೂತ್ಕೊಳ್ಳಿ. ಈಗ ಬಲಕ್ಕೆ ಟರ್ನ್ ಮಾಡಿ, ಎಡಗೈಯನ್ನು ಎಡ ಹಸ್ತವನ್ನು ಬಲ ಮಂಡಿ ಮೇಲೆ ಒತ್ತಿ ಬೆನ್ನೇರ ಇಟ್ಕೊಳ್ಳಿ. ಎಕ್ಸೇಲ್ ಟರ್ನ್ ಮಾಡಿ, ಮತ್ತೆ ವಾಪಸ್ ಬನ್ನಿ. ಈಗ ಬಲ ಹಸ್ತವನ್ನು ಎಡಮಂಡಿ ಮೇಲೆ ಒತ್ತಿ, ಮಂಡಿ ಮೇಲೆ ಕೆಳ್ಕೋಬೇಡಿ, ಹಸ್ತದಿಂದ ಮಂಡಿ ನಿಧಾನಕ್ಕೆ ಪ್ರೆಸ್ ಮಾಡ್ತಾ ಮಾಡ್ತಾ ಟರ್ನ್ ಮಾಡ್ಕೊಳ್ಳಿ. ಎಕ್ಸೇಲ್ ಮಾಡ್ತಾ ನಿಧಾನ ವಾಪಸ್ ಬನ್ನಿ. ಕೈ ಮುಂದಕ್ಕೆ ತಗೊಳ್ಳಿ, ರಿಲ್ಯಾಕ್ಸ್ ಮಾಡಿ, ಫಾರ್ವರ್ಡ್ ಬೆಂಡ್ ಮಾಡಿ. ಹೊರಗಡೆಯಿಂದ ಬಂದು ಸುಸ್ತಾಗಿದ್ದಾಗ್ಲೂ ಈ ಥರ ನೀವು ರಿಲ್ಯಾಕ್ಸ್ ಮಾಡ್ಕೋಬೋದು. ಸ್ವಲ್ಪ ಹೊತ್ತು ಸುಖಾಸನದಲ್ಲಿ ಕೂತ್ಕೊಂಡು ಮುಂದಕ್ಕೆ ಕೈಗಳನ್ನು ಸ್ಟ್ರೆಚ್ ಮಾಡಿದ್ರೆ ಬೇಗ ರಿಲ್ಯಾಕ್ಸ್ ಆಗುತ್ತೆ. ಸುಖಾಸನದಲ್ಲಿ ಫಾರ್ವರ್ಡ್ ಬೆಂಡ್ ಮಾಡೋಕೆ ಕಷ್ಟ ಆದರೆ ಹೊಟ್ಟೆ ಭಾಗ ಜಾಸ್ತಿ ಇದ್ದಾಗ ಸ್ವಲ್ಪ ಕಾಲುಗಳನ್ನು ಸಡಿಲ ಇಟ್ಕೊಳ್ಳಿ. ಸಡಿಲ ಇಟ್ಕೊಂಡಾಗ ಮುಂದಕ್ಕೆ ಬಾಗೋದಕ್ಕೆ ಈಸಿ ಆಗುತ್ತೆ. ಇದು ಮಾಡ್ಕೊಂಡ ನಂತರ ಕಪಾಲಭಾತಿ ಭಸ್ತ್ರಿಕಾ ಮಾಡಿಕೊಂಡು ಶವಾಸನ ಮಾಡಿಕೊಂಡು ನಂತರ ಪ್ರಾಣಾಯಾಮಗಳು ಮಾಡ್ಕೊಳ್ಳಿ ಮನೇಲಿ ಮಾಡ್ತಾ ಇರೋರು. ನಿಧಾನ ಮೇಲಕ್ಕೆ ಬನ್ನಿ.